Welcome to news affairs. ನಾನು bhavana r gowda. ಯಾವಾಗ್ಲೂ ಸುಖ ಸುಮ್ನೆ ಪಾಕಿಸ್ತಾನ ಭಾರತಕ್ಕೆ ವಾರ್ನಿಂಗ್ ಕೊಡ್ತಾನೆ ಇರುತ್ತೆ. ಆದ್ರೆ ಈಗ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಕೊಟ್ಟಿದೆ. ನೀವ್ ಹೀಗೆ ಆಡಿದ್ರೆ Operation Sindoor 2.0 ಎಷ್ಟು ಭೀಕರವಾಗಿರುತ್ತೆ ಅಂತ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಕೊಟ್ಟಿದೆ. ರೀಸೆಂಟ್ ಆಗಿ ನಮ್ಮ ಸೇನೆಯ ಹಿರಿಯ ಅಧಿಕಾರಿಯೊಬ್ರು ಪಾಕಿಸ್ತಾನಕ್ಕೆ ಒಂದು ಖಡಕ್ ಸಂದೇಶ ಕೊಟ್ಟಿದ್ದಾರೆ. ನೀವು ಬೇಕಿದ್ರೆ ಮತ್ತೊಮ್ಮೆ ಪೆಹಲ್ಗಾಮ್ ತರಹದ ಅಟ್ಯಾಕ್ ಗಳನ್ನ ಟ್ರೈ ಮಾಡ್ಬೋದು, ಆದ್ರೆ ನಮ್ಮ ತಂಟೆಗೆ ಬಂದ್ರೆ ಈ ಬಾರಿ Operation Sindoor 2.0 ಮತ್ತಷ್ಟು ಭೀಕರವಾಗಿರುತ್ತೆ ಅಂತ. ಭೀಕರ ಅಷ್ಟೇ ಅಲ್ಲದೆ ಹಿಂದೆಗಿಂತಲೂ 1000 ಪಟ್ಟು ಭೀಕರವಾಗಿರುತ್ತೆ, ಹುಷಾರಂತ ನೇರವಾಗಿ ಹೇಳಿದ್ದಾರೆ. ಹಾಗಿದ್ರೆ ಅವರು ಈ ಎಚ್ಚರಿಕೆಯನ್ನ ಕೊಟ್ಟಿದ್ಯಾಕೆ, ಇದರ ಹಿಂದಿರುವಂತಹ ರಹಸ್ಯ ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಈ ಸೀರಿಯಸ್ ವಾರ್ನಿಂಗ್ ಕೊಟ್ಟವರು ಬೇರೆ ಯಾರು ಅಲ್ಲ, ಪಶ್ಚಿಮ ಸೇನಾ ಕಮಾಂಡರ್ ಆಗಿದ್ದ ಲೆಫ್ಟಿನೆಂಟ್ ಜನರಲ್ ಕಟಿಯಾರ್ ಅವರು. ಅವರ ಮುಖ್ಯ ಪಾಯಿಂಟ್ ಏನು ಅಂತ ಅಂದ್ರೆ, ಪಾಕಿಸ್ತಾನಕ್ಕೆ ನಮ್ಮ ಜೊತೆ ನೇರ ಯುದ್ಧ ಮಾಡೋದಮ್ಮಿಲ್ಲ. ಹಾಗಾಗಿ ಅವರ ಹಳೆಯ ಟೆಕ್ನಿಕ್ ಏನಿದೆ ಅಂದ್ರೆ ಸಣ್ಣ ಸಣ್ಣ ಗಾಯ ಮಾಡಿ ಭಾರತವನ್ನ ರಕ್ತ ಸುರಿಯೋ ರೀತಿ ಮಾಡೋದು. ಅಂದ್ರೆ ಇದ್ರ ಅರ್ಥ ಇಷ್ಟೇ, ಬಾರ್ಡರ್ ನಿಂದ ಜನರನ್ನ ನುಗ್ಸೋದು, ಸಣ್ಣ ಸಣ್ಣ ಬಾಂಬ್ ಹಾಕಿ ಭಯೋತ್ಪಾದಕ ದಾಳಿ ಮಾಡೋದು, Kashmir ದಲ್ಲಿ ಜನರಿಗೆ ತೊಂದರೆಯನ್ನ ಕೊಡೋದು, ಇದೆಲ್ಲ ಪಾಕಿಸ್ತಾನದ ಹಳೆ ಟೆಕ್ನಿಕ್. ಆದ್ರೆ ನಮ್ಮ ಸೇನೆ ಹೇಳ್ತಾ ಇರೋದಿಷ್ಟೇ, ನೀವೇನೇ ಮಾಡಿದ್ರು ನಾವು ರೆಡಿ ಇದೀವಿ. ನೀವು ಒಂದ್ ಹೆಜ್ಜೆ ಮುಂದಕ್ಕೆ ಬಂದ್ರೆ ನಾವು ಎರಡು ಹೆಜ್ಜೆ ಮುಂದಕ್ಕೆ ಹೋಗಿ ಹೊಡೆಯೋಕೆ ಸಿದ್ಧ ಇದೀವಿ. ಇದು ಬರೀ ಮಾತಲ್ಲ, ನಮ್ಮ ಡಿಫೆನ್ಸ್ ಪಾಲಿಸಿಯ ಗ್ಯಾರಂಟಿ. ಪಹಲ್ಗಾಮಲ್ಲಿ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ದೊಡ್ಡ ಅಟ್ಯಾಕ್ ಮಾಡಿದಾಗ ನಮ್ಮ ಸೇನೆ ಸುಮ್ಮನೆ ಕೂರ್ಲಿಲ್ಲ, ಪಾಕಿಸ್ತಾನದ ಮೇಲೆ ವಾಪಸ್ ದಾಳಿ ಮಾಡ್ತು. ಈ ಕಾರ್ಯಾಚರಣೆಯ ಹೆಸರೇ Operation Sindoor. ಈ ಆಪರೇಷನ್ ಅಲ್ಲಿ ಪಾಕಿಸ್ತಾನದ ಬಾರ್ಡರ್ ಪೋಸ್ಟ್ ಗಳನ್ನ, ಕೆಲವು ಏರ್ ಬೇಸ್ ಗಳನ್ನ ಭಾರತೀಯ ಸೇನೆ ನಾಶ ಮಾಡ್ತು. ಇದರಿಂದ ಪಾಕಿಸ್ತಾನಕ್ಕೆ ಸಿಕ್ಕಾಪಟ್ಟೆ ನಷ್ಟ ಆಯ್ತು. ಪಾಕಿಸ್ತಾನಕ್ಕೆ ಸಿಕ್ಕಾಪಟ್ಟೆ ನಷ್ಟ ಆಗೋದ್ರ ಜೊತೆಗೆ ಇಡೀ ಜಗತ್ತಿಗೆ ಭಾರತ ಒಂದು ವಾರ್ನಿಂಗ್ ಕೊಡ್ತು. ಏನ್ ತೋರಿಸ್ತು ಅಂದ್ರೆ, Operation Sindoor ಜಗತ್ತಿಗೆ ತೋರ್ಸ್ಕೊಟ್ಟಿದ್ ಒಂದೇ ವಿಚಾರ, ಭಾರತ ಬರೀ ರಕ್ಷಣೆ ಮಾಡ್ಕೊಳ್ಳಲ್ಲ, ಯಾರಾದ್ರೂ ಹೊಡೆದ್ರೆ ತಕ್ಷಣಕ್ಕೆ ತಿರುಗೇಟು ಕೊಡೋ ಶಕ್ತಿ ಭಾರತಕ್ಕಿದೆ ಅಂತ ಜಗತ್ತಿಗೆ ಗೊತ್ತಾಯ್ತು. ಆದ್ರೆ ಇವತ್ತು ನಮ್ಮ ಸೇನೆ Operation Sindoor 2.0 ಅಂತ ಮಾತಾಡ್ಕೊಳ್ತಿದ್ದಾರೆ ಅಂದ್ರೆ ಹಳೆ ಆಪರೇಷನ್ ಇಂದ ನಾವು ಪಾಠ ಕಲ್ತಿದ್ವಿ. ಈ ಸಲ ಏನಾದ್ರೂ ಅಟ್ಯಾಕ್ ಆದ್ರೆ ನಾವು ಕೊಡೋ ಉತ್ತರ ಇನ್ನೂ ಡೇಂಜರಸ್, ಪವರ್ಫುಲ್ ಮತ್ತು ಫೈನಲ್ ಆಗಿರುತ್ತೆ ಅನ್ನುವಂತಹ ಸೂಚನೆ ಇದು. ಇಲ್ಲಿ ಬಹಳ ಮುಖ್ಯವಾಗಿ ಭಾರತೀಯರು ಗಮನಿಸಬೇಕಾದ ವಿಚಾರ ಏನು ಅಂತ ಅಂದ್ರೆ, Operation Sindoor 2.0 ಭೀಕರವಾಗಿರುತ್ತೆ, ನಾವು ಹೊಡಿತೀವಿ ಅನ್ನೋದನ್ನ ಭಾರತೀಯ ಸೇನೆ ಇಷ್ಟು ಗಟ್ಟಿಯಾಗಿ ಹೇಳ್ತಿದೆ ಅಂತ ಅಂದ್ರೆ ಇದಕ್ಕೆ ಕಾರಣ ಏನು ಅನ್ನೋದನ್ನ ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ನಂಬರ್ 1, ಕಳೆದ ಕೆಲವು ವರ್ಷಗಳಲ್ಲಿ ನಮ್ಮ ಸೇನೆ ಪೂರ್ತಿಯಾಗಿ ಅಪ್ಗ್ರೇಡ್ ಆಗಿದೆ. ಹೊಸ ತಂತ್ರಜ್ಞಾನ, ಲೇಟೆಸ್ಟ್ ಡಿಫೆನ್ಸ್ ಯಂತ್ರಗಳು ಬಂದಿದೆ, ಡ್ರೋನ್ ಟೆಕ್ನಾಲಜಿ, ಎಲ್ಲಕ್ಕಿಂತ ಮುಖ್ಯವಾಗಿ ಕರೆಕ್ಟ್ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡುವ ಮತ್ತು ವಿಶ್ಲೇಷಿಸುವಂತಹ ಸಾಮರ್ಥ್ಯ ನಮ್ಮಲ್ಲಿ ಹೆಚ್ಚಾಗಿದೆ. ಅಂದ್ರೆ ಶತ್ರುಗಳು ಎಲ್ಲೆಲ್ಲಿ ಅಡಗಿ ಕೂತಿದ್ದಾರೆ ಅನ್ನೋದು ನಮಗೆ ಬಹಳ ಬೇಗವಾಗಿ ಗೊತ್ತಾಗುತ್ತೆ. ನಂಬರ್ 2, ದೇಶದ ರಕ್ಷಣಾ ಪಾಲಿಸಿ ಅಂದ್ರೆ ಡಿಫೆನ್ಸ್ ಪಾಲಿಸಿ ಬಹಳ ಸ್ಟ್ರಾಂಗ್ ಆಗಿದೆ. ಗಡಿಯಾಚೆಯಿಂದ ಬರುವಂತಹ ಟೆರರಿಸಂಗೆ ಜಾಗನೇ ಇಲ್ಲ ಅನ್ನೋದು ಸರ್ಕಾರದ ಕ್ಲಿಯರ್ ಸ್ಟ್ಯಾಂಡ್ ಆಗಿದೆ. ಇದಕ್ಕೆ ಉದಾಹರಣೆ ಬೇಕಿದ್ರೆ ನೋಡಿ, ಉರಿ ಅಟ್ಯಾಕ್ ಆದ್ಮೇಲೆ Surgical Strike, ಪುಲ್ವಾಮಾ ಆದ್ಮೇಲೆ ಬಾಲಾಕೋಟ್ ಏರ್ ಸ್ಟ್ರೈಕ್. ಇದೇನ್ ಹೇಳುತ್ತೆ ಅಂದ್ರೆ, ಬಾರ್ಡರ್ ದಾಟಿ ಹೋಗಿ ಭಯೋತ್ಪಾದಕ ಕ್ಯಾಂಪ್ಗಳನ್ನ ನಾಶ ಮಾಡೋಕೆ ನಮಗೆ ಯಾವುದೇ ಹೆದರಿಕೆ ಇಲ್ಲ ಅನ್ನೋದು ಇದ್ರ ಮೂಲಕ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. Operation Sindoor 2.0 ಅಂದ್ರೆ ಬರೀ ಒಂದು ಸಣ್ಣ ಅಟ್ಯಾಕ್ ಅಲ್ಲ, ಇದು ಪಾಕಿಸ್ತಾನಕ್ಕೆ ತಡೆಯೋಕೆ ಆಗದಂತಹ ಲಾಂಗ್ ಟೈಮ್ ಪರಿಣಾಮ ಬೀರುವಂತಹ ಆಪರೇಷನ್ ಆಗಿತ್ತು. ಇದ್ರ ಅರ್ಥ ಇಷ್ಟೇ, ನಮ್ಮ ದೇಶ ನಮ್ಮ ಜನರನ್ನ ಕಾಪಾಡೋಕೆ ಯಾವ ಲೆವೆಲ್ಗೂ ಹೋಗೋಕೆ ರೆಡಿ ಇದೀವಿ ಅನ್ನೋದನ್ನ ಪಾಕಿಸ್ತಾನಕ್ಕೆ ಮತ್ತು ಜಗತ್ತಿಗೆ ಭಾರತ ಕೊಟ್ಟ ಮೆಸೇಜ್ ಆಗಿತ್ತು. ದೇಶದ ಗಡಿಯನ್ನ ಕಾಯೋಕೆ, ಅಖಂಡ ಭಾರತವನ್ನ ಕಾಯೋಕೆ ನಮ್ಮ ಭಾರತೀಯ ಸೇನೆ ಯಾವಾಗ್ಲೂ ರೆಡಿ ಇರುತ್ತೆ. ನಮ್ಮ ಯೋಧರು 24x7 ವರ್ಷದ 365 ದಿನಗಳು ಬಾರ್ಡರ್ ಕಾಯ್ತಾರೆ. ಈ ವಾರ್ನಿಂಗ್ ಬರೀ ಪಾಕಿಸ್ತಾನಕ್ಕಷ್ಟೇ ಅಲ್ಲ, ನಮ್ಮ ದೇಶದ ಜನರಿಗೂ ಒಂದು ಭರವಸೆ ಇದ್ದ ಹಾಗೆ. ನಮ್ಮ ಸೇನೆ ಎಷ್ಟು ಸ್ಟ್ರಾಂಗ್ ಆಗಿದೆ, ನಮ್ಮನ್ನ ನಾವು ಕಾಪಾಡ್ಕೊಳ್ಳೋಕೆ ಯಾವತ್ತೂ ರೆಡಿ ಇದೀವಿ ಅಂತ ಹೇಳುತ್ತೆ. ಅಂಡ್ ಮೋರ್ ಓವರ್ ಇಲ್ಲಿ ಭಾರತೀಯರು ಅರ್ಥ ಮಾಡ್ಕೊಳ್ಬೇಕಾದ ಇನ್ನೊಂದು ವಿಚಾರ ಏನು ಅಂದ್ರೆ, Operation Sindoor 2.0 ಅನ್ನೋದು ಒಂದು ಸೀರಿಯಸ್ ಆಕ್ಷನ್ಗೆ ಕೋಡ್ ವರ್ಡ್ ಕೂಡ ಇರ್ಬೋದು. ಒಟ್ನಲ್ಲಿ ಭಾರತೀಯ ಸೇನೆ ಸಕಲ ಸಿದ್ಧತೆ ಮಾಡ್ಕೊಂಡಿದೆ. ಪಾಕಿಸ್ತಾನ ಏನಾದ್ರೂ ದುಸ್ಸಾಹಸ ಮಾಡಿದ್ರೆ ಅದಕ್ಕೆ ತಕ್ಕ ಉತ್ತರ ಕೊಡೋಕೆ ನಮ್ಮ ಸೈನಿಕರು ರೆಡಿಯಾಗಿದ್ದಾರೆ. ಕೊನೆಯದಾಗಿ ಈ ವಾರ್ನಿಂಗ್ ನಮ್ಮ ದೇಶದ ಗಟ್ಟಿ ನಿರ್ಧಾರ ಮತ್ತು ನಮ್ಮ ಸೈನ್ಯದ ಪವರ್ ಏನು ಅಂತ ತೋರ್ಸುತ್ತೆ. ನಮ್ಮ ದೇಶದ ಸೇಫ್ಟಿಗೆ ತೊಂದರೆ ಕೊಡೋಕೆ ಟ್ರೈ ಮಾಡಿದ್ರೆ ನಾವು ಯಾವ ಲೆವೆಲ್ಗೆ ಹೋಗಿ ಹೊಡಿತೀವಿ ಅನ್ನುವಂತಹ ಮೆಸೇಜ್ ಅನ್ನ ಆಲ್ರೆಡಿ ಭಾರತ Operation Sindoor ಮೂಲಕ ಕೊಟ್ಟಿದೆ. ಸೈನಿಕರ ಜೊತೆ ನಾವೆಲ್ಲರೂ ಈ ಪರಿಸ್ಥಿತಿಯಲ್ಲಿ ನಿಲ್ಲಬೇಕಾಗಿದೆ. ಭಾರತ ಏನು ಅನ್ನೋದನ್ನ ಬರೀ ಪಕ್ಕದಲ್ಲಿರೋ ಪಾಕಿಸ್ತಾನಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಭಾರತ ತೋರ್ಸ್ಬೇಕಾಗಿದೆ. ಪಾಕಿಸ್ತಾನ ಏನು ಭಾರತಕ್ಕೆ ಅವಾಗ ಅವಾಗ ಎಚ್ಚರಿಕೆಯನ್ನ ಕೊಡ್ತಾನೆ ಇರುತ್ತೆ. ರೀಸೆಂಟ್ ಆಗಿ ಭಾರತವನ್ನ ಭಸ್ಮ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. ಆದ್ರೆ ನಮ್ಮ ಒಂದು GDPಯಲ್ಲಿ ಅವರ GDP growth ಅಲ್ಲಿ ಹೀಗಿದ್ದಾಗ ಪಾಕಿಸ್ತಾನ ಹೇಗೆ ಭಾರತದ ಮೇಲೆ ಅಟ್ಯಾಕ್ ಮಾಡೋಕ್ಕಾಗುತ್ತೆ? ಆದ್ರೆ ಸುಖ ಸುಮ್ನೆ ತೊಂದರೆಯನ್ನ ಕೊಟ್ರೆ ಭಾರತ ಸುಮ್ನೆ ಕೂರಲ್ಲ. ಭಾರತದ ಪ್ರಜೆಗಳ ಮೇಲೆ ಸುಖ ಸುಮ್ನೆ ತೊಂದರೆ ಕೊಟ್ರೆ ಯಾವ ರೀತಿ ಹೊಡಿತೀವಿ ಅನ್ನೋದಕ್ಕೆ ಆಪರೇಷನ್ ಸಿಂಧೂರೇ ಬೆಸ್ಟ್ ಎಕ್ಸಾಂಪಲ್. ಆದ್ರೂ ಕೂಡ ಪಾಕಿಸ್ತಾನ ಏನಾದ್ರೂ ಮಾಡ್ತಾನೆ ಇರುತ್ತೆ. ಇದಾಗಿತ್ತು ಈ ಹೊತ್ತಿನ news affairs updates. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನೋಡ್ತಾ ಇರಿ InsightRush news. Vande Bharat Mataram.